ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈ ಬಾರಿ ಬಂದಿರುವಂಥ ಅಮಾವಾಸ್ಯೆ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ, ಅದರ ಮಹತ್ವವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಈ ಅಮಾವಾಸ್ಯೆ ಏನಪ್ಪ ಅಂತಂದರೆ ನಮಗೆ ಧನುರ್ಮಾಸದಲ್ಲಿ ಬಂದಿರುವಂಥದ್ದು ವಿಶೇಷವಾಗಿ, ಅದರ ಜೊತೆಯಲ್ಲಿ ಈ ಸೋಮವಾರದ ದಿವಸ ಬಂದಿರುವುದರಿಂದ ಇದಕ್ಕೆ ಸೋಮವತಿ ಅಮಾವಾಸ್ಯೆ ಅಂತ ಕರಿತೇವೆ. ಇದು ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ಡಿಸೆಂಬರ್ ಮೂವತ್ತನೆಯ ತಾರೀಕು ಬೆಳಿಗ್ಗೆ ನಾಲ್ಕು ಗಂಟೆ ಒಂದು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥ ಅಮಾವಾಸ್ಯೆ ತಿಥಿಯು ಪ್ರಾರಂಭವಾಗಿ ಡಿಸೆಂಬರ್ ಮೂವತ್ತೊಂದನೆಯ ತಾರೀಕು ಬೆಳಿಗ್ಗೆ ಮೂರು ಗಂಟೆ ಐವತ್ತ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಮೂವತ್ತನೆಯ ತಾರೀಕು ಸೋಮವಾರದ ದಿವಸ ನಾವು ಈ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಅಮಾವಾಸ್ಯೆ ಈಗಾಗಲೇ ಹೇಳಿದಾಗೆ ಸೋಮವಾರ ಬಂದಿರೋದ್ರಿಂದ ಇದಕ್ಕೆ ಸೋಮವತಿ ಅಮಾವಾಸ್ಯೆ ಅಂತೇಳಿ ಕರೀತಾರೆ. ಈ ಒಂದು ಸೋಮವತಿ ಅಮಾವಾಸ್ಯೆ ನಾವು ಯಾವ ಒಂದು ವಿಷಯಕ್ಕೆ ನಾವು ಪ್ರಾಮುಖ್ಯತೆ ಕೊಡ್ತೇವೆ ಅಂತಂದರೆ ಪಿತೃದೋಷ ನಿವಾರಣೆಗೆ ನಾವು ಪ್ರಾಮುಖ್ಯತೆ ಕೊಡ್ತೇವೆ. ಯಾಕೆ ಅಂತಂದರೆ ಈ ಧನುರ್ಮಾಸದಲ್ಲಿ ನಾವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗನೆ ಎದ್ದೇಳಬೇಕಾಗುತ್ತದೆ. ಅಂದರೆ ಧನುರ್ಮಾಸವೂ ಕೂಡ ಹೌದು, ಜೊತೆಯಲ್ಲಿ ಸೋಮವಾರ ಕೂಡ ಬಂದಿರೋದ್ರಿಂದ ಇದು ನಮಗೆ ಪಿತೃಗಳಿಗೆ ತುಂಬ ವಿಶೇಷವಾದ ದಿನವಾಗಿರುತ್ತದೆ. ಮನೆಯಲ್ಲೂ ಕೂಡ ನಾವು ಅಮಾವಾಸ್ಯೆ ಅಮೋ ಒಂದು ಅಮಾವಾಸ್ಯೆ ಪೂಜೆಯನ್ನು ಆಚರಣೆ ಮಾಡಬೇಕು. ಜೊತೆಯಲ್ಲಿ ಪಿತೃಗಳಿಗೆ ಇಷ್ಟವಾದಂಥ ವಸ್ತುಗಳನ್ನು ದಾನ ಮಾಡುವುದು ತುಂಬಾ ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ನೀವು ಅವತ್ತಿನ ದಿವಸ ಅರಳಿ ಮರಕ್ಕೆ ಹೋಗಿ ಧನುರ್ಮಾಸದ ಅದರಲ್ಲಿ ಸಾಮಾನ್ಯವಾಗಿ ಪ್ರತಿ ದಿವಸವೂ ಕೂಡ ನೀವು ಅಶ್ವತ್ಥ ವೃಕ್ಷಕ್ಕೆ ನೀವು ಒಂದು ಪ್ರದಕ್ಷಿಣೆ ಹಾಕಿ ಪೂಜೆಯನ್ನು ಮಾಡ್ಕೊಳ್ತಾ ಇರ್ತೀರಿ. ಈ ಅದೇ ರೀತಿಯೇ ನೀವು ಅರಳಿ ಮರಕ್ಕೆ ನೀವು ಎರಡು ದೀಪವನ್ನು ಹಚ್ಚಿಡ್ಬೇಕು. ಅಂತಂದರೆ ಎಳ್ಳೆಣ್ಣೆನೇ ಹಾಕಬೇಕು. ಎಳ್ಳೆಣ್ಣೆ ಹಾಕಿ ಎರಡು ದೀಪ ಹಚ್ಚಿಟ್ಬಿಟ್ಟು ಪ್ರದಕ್ಷಿಣೆ ಹಾಕೋದ್ರಿಂದನೂ ಕೂಡ ನೀವು ಪಿತೃದೋಷ ನಿವಾರಣೆ ಮಾಡ್ಕೋಬೋದು. ಈ ಒಂದು ಸೋಮವತಿ ಅಮಾವಾಸ್ಯೆಯಲ್ಲಿ ಪಿತೃದೋಷ ನಿವಾರಣೆ ಮಾಡ್ಕೊಳ್ಳೋದು ತುಂಬ ವಿಶೇಷವಾದದ್ದು. ಇದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಡಿಸೆಂಬರ್ ಮೂವತ್ತು ಸೋಮವಾರ ದಿವಸ ನಾವು ಇದು ಒಂದು ಆಚರಣೆ ಮಾಡ್ತೇವೆ ಈ ಅಮಾವಾಸ್ಯೆಯನ್ನು. ಅವತ್ತಿನ ದಿವಸ ನೀವು ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದು. ಅದ್ರ ಜೊತೆಲಿ ಹೆಚ್ಚಿನ ಮಟ್ಟದಲ್ಲಿ ದಾನ ಮಾಡಿಕೊಳ್ಳುವುದು ಒಳ್ಳೆಯದು. ಅಂದರೆ ಎಳ್ಳಲ್ಲಿ ಮಾಡಿರುವಂಥ ಒಂದು ಪುಳಿಯೋಗರೆ ಆಗಿ ಮಾಡ್ಕೋಬೋದು, ಎಳ್ಳನ್ನು ಹಾಕಿ ಪ್ರಸಾದ ಮಾಡ್ಕೋಬೋ ಮಾಡ್ಕೊಳ್ಳುವಂಥದ್ದು. ಅಂದರೆ ಎಳ್ಳಿನಿಂದ ಮಾಡಿರುವಂಥ ಉಂಡೆ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಈ ರೀತಿಯಾಗಿ ದಾನ ಮಾಡಿ ತುಂಬಾ ಒಳ್ಳೆಯದು. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಬಟ್ಟೆಗಳನ್ನ ದಾನ ಮಾಡಿ, ಬ್ಲ್ಯಾಂಕೆಟ್ಸ್ನ ದಾನ ಮಾಡಿ, ಆದಷ್ಟು ಹೊಸದನ್ನು ತೆಗೆದುಕೊಂಡೋಗಿ ದಾನ ಮಾಡುವುದು ತುಂಬಾ ಒಳ್ಳೆಯದು. ಈಗ ಚಳಿಗಾಲವೂ ಕೂಡ ಆಗಿರೋದ್ರಿಂದ ಆದಷ್ಟು ಉಲ್ಲನಲ್ಲಿ ಮಾಡಿರುವಂಥ ಒಂದು ಸ್ವೆಟರ್ಗಳಾಗಿರ್ಬೋದು ಅಥವಾ ಬ್ಲ್ಯಾಂಕೆಟ್ಸ್ ಈ ರೀತಿಯಾಗಿ ನೀವು ತೆಗೆದುಕೊಂಡೋಗಿ ದಾನ ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಆದಷ್ಟು ಇಲ್ಲ ಅಂತಂದರೆ ಹಾಲನ್ನು ಸಹ ಕೊಡ್ಬೋದು. ಹಾಲು, ಹಣ್ಣು ಈ ರೀತಿಯಾಗಿ ಕೂಡ ನೀವು ಒಂದು ಸ್ವಲ್ಪ ಮಟ್ಟಿಗೆ ದಾನ ಮಾಡೋದ್ರಿಂದ ನೀವು ಪಿತೃದೋಷ ನಿವಾರಣೆ ಮಾಡ್ಕೋಬೋದು. ಜೊತೆಯಲ್ಲಿ ಸೋಮವತಿ ಅಮಾವಾಸ್ಯೆ ಆಗಿರೋದ್ರಿಂದ ಶಿವನ ಒಂದು ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೇನಾದರೂ ಒಂದು ಒಂದು ದಿನನಿತ್ಯ ನೀವು ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಮಕ್ಕಳೇ ಆಗಿರ್ಬೋದು, ದೊಡ್ಡವರೇ ಆಗಿರ್ಬೋದು, ಪದೇ ಪದೇ ಬೀಳ್ತಿರುವಂಥದ್ದಾಗಿರ್ಬೋದು, ಈ ರೀತಿಯಾಗಿ ನೀವೊಂದು ಅಪಮೃತ್ಯುವನ್ನು ನೀವು ಪರಿಹಾರ ಮಾಡಿಕೊಳ್ಳಬಹುದು. ಆಮೇಲೆ ಹಣಕಾಸಿನ ಸಮಸ್ಯೆ ಈ ಥರನೆಲ್ಲವನ್ನು ಕೂಡ ನೀವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನೀವೊಂದು ಪರಿಹಾರ ಮಾಡಿಕೊಳ್ಳಬಹುದು.
ಮತ್ತೊಂದು ವಿಶೇಷ ಆಚರಣೆ ಏನಪ್ಪ ಅಂತಂದರೆ ಸೋಮವತಿ ಅಮಾವಾಸ್ಯೆ ಎಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ನಮಗೆ ವಿಶೇಷ ಫಲ ಸಿಗುತ್ತದೆ, ಶಿವನ ಕೃಪೆಯೂ ಕೂಡ ಸಿಗುತ್ತದೆ. ಪಿತೃದೋಷಗಳಿದ್ರೆ ಅದನ್ನು ಕೂಡ ನೀವು ನಿವಾರಣೆ ಮಾಡಿಕೊಳ್ಳಬಹುದು. ಅಂದರೆ ಜಾತಕದಲ್ಲಿ ಪಿತೃದೋಷ ಇರುವಂಥವರು ಈಗ ಸೋಮವತಿ ಅಮಾವಾಸ್ಯೆ ದಿವಸ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ತರ್ಪಣ ಬಿಡುವಂಥದ್ದು, ಈ ರೀತಿಯಲ್ಲಿ ನೀವು ಒಂದು ಅನುಕರಣೆ ಮಾಡಿದಾಗ ನಿಮಗೆ ಯಾವುದೇ ರೀತಿಯ ದೋಷಗಳಿದ್ರೂ ಕೂಡ ನೀವು ಪರಿಹಾರ ಮಾಡಿಕೊಳ್ಳಬಹುದು. ಇನ್ನು ಇನ್ನು ಪೂಜೆಯ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.